ಶಿವನು ನಾಗೇಶ್ವರನಾಗಿಯೂ ಪಾರ್ವತಿಯು ನಾಗೇಶ್ವರಿಯಾಗಿಯೂ ನೆಲೆಸಿದ ದಂತಕತೆ. ಎಂಟನೇ jyotirlinga ಶ್ರೀ ನಾಗೇಶ್ವರ jyotirlinga. ಸ್ನೇಹಿತರೆ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಣೆ ಮಾಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಎಂಟನೇ jyotirlinga ಶ್ರೀ ನಾಗೇಶ್ವರ ಭಾರತದ ಗುಜರಾತ್ ರಾಜ್ಯದ ಜಮಾನಗರ ಜಿಲ್ಲೆಯ ದ್ವಾರಕಾ ನಗರದ ನಾಗೇಶ್ವರದಲ್ಲಿದೆ. ಶ್ರೀ ನಾಗೇಶ್ವರ jyotirlinga ಮಂದಿರವು ನೋಡಲು ತುಂಬ ಸುಂದರವಾಗಿದೆ. ವಿವಿಧ ರೀತಿಯ ಕೆತ್ತನೆಯಿಂದ ಕೂಡಿದ್ದು ಕಲಾಪೂರ್ಣವಾಗಿದೆ. ಮಂದಿರದಲ್ಲಿ ಶಿವಲಿಂಗ ದಕ್ಷಿಣ ಮುಖವಾಗಿದ್ದು ಗೋಪುರ ಮಾತ್ರ ಪೂರ್ವ ದಿಕ್ಕಾಗಿದೆ. ಶ್ರೀ ನಾಗೇಶ್ವರ ಜ್ಯೋತಿರ್ಲಿಂಗದ ಹತ್ತಿರ ಇರುವ ಪಾರ್ವತಿ ಮಂದಿರದ ಪಾರ್ವತಿಗೆ ನಾಗೇಶ್ವರಿ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಹಾಗೂ ಹುಣ್ಣಿಮೆಯಂದು ವಿಶೇಷ ಪೂಜೆ ಇರುತ್ತದೆ. ಶಿವರಾತ್ರಿಯಂದು ಜಾತ್ರೆಯೂ ನಡೆಯುತ್ತದೆ. ಶಿವಪುರಾಣದ ಮತ್ತೊಂದು ಕಥೆಯಂತೆ ದಾರಕಾವನದ ರಾಜನಾದ ಶಿವಭಕ್ತನೂ ಆದ ದಾರುಕನೆಂಬ ನಾಗರಾಕ್ಷಸನು ಶಿವಭಕ್ತಳಾದ ಸುಪ್ರಿಯಾಳನ್ನು ಅನ್ಯ ಸ್ತ್ರೀಯರ ಜೊತೆ ಬಂಧಿಸಿಟ್ಟನು. ಆ ಸ್ತ್ರೀಯರೆಲ್ಲರೂ ಸುಪ್ರಿಯಾಳ ಆದೇಶದಂತೆ ಶಿವಮಂತ್ರವನ್ನು ಭಕ್ತಿಯಿಂದ ಜಪಿಸಿದರು. ಶಿವನು ಪ್ರತ್ಯಕ್ಷನಾಗಿ ದಾರುಕನನ್ನು ವಧಿಸಿ ಅವರನ್ನು ಬಿಡುಗಡೆಗೊಳಿಸಿ ಅಲ್ಲಿಯೇ jyotirlinga ರೂಪದಲ್ಲಿ ನೆಲೆಸಿದನು. ರಾಕ್ಷಸ ದಾರುಕನ ಪತ್ನಿ ದಾರುಕಾಳು ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಿ ಅವಳಿಂದ ವರ ಪಡೆದು ದಾರುಕಾವನದ ರಾಣಿಯಾದಳು. ಅವಳು ತನ್ನ ತಪಶಕ್ತಿಯಿಂದ ದಾರುಕಾವನವನ್ನು ಸಮುದ್ರದಲ್ಲಿ ಇರಿಸಿಕೊಂಡು ತನ್ನ ಅನುಚರರಾದ ರಾಕ್ಷಸರ ಮೂಲಕ ತಪಸ್ವಿಗಳನ್ನು ಅಪಹರಿಸಿ ಬಂಧಿಸಿಡುತ್ತಿದ್ದಳು. ಒಮ್ಮೆ ಶಿವಭಕ್ತೆ ಸುಪ್ರಿಯಾಳನ್ನು ಅಪಹರಿಸಿ ಅವರೊಡನೆ ಇವಳನ್ನೂ ಕೂಡಿ ಹಾಕಿದಳು. ಸುಪ್ರಿಯಾಳು ಎಲ್ಲರೊಡನೆ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿದಳು. ದಾನವರು ಸುಪ್ರಿಯಾಳನ್ನು ವಧಿಸಲು ಮುಂದಾದರು. ಆಗ ಶಿವನು ಪ್ರತ್ಯಕ್ಷನಾಗಿ ಅವಳನ್ನು ಕಾಪಾಡಿದನು. ದಾನವರು ತಮ್ಮ ತಪ್ಪನ್ನು ಅರಿತುಕೊಂಡರು. ಶಿವನು ನಂತರ ನಾಗೇಶ್ವರನಾಗಿ jyotirlinga ರೂಪದಲ್ಲಿ ಅಲ್ಲಿಯೇ ನೆಲೆಸಿದನು. ಪಾರ್ವತಿಯೂ ನಾಗೇಶ್ವರಿಯಾಗಿ ಅಲ್ಲಿ ನೆಲೆಸಿದಳು. ನಾಗೇಶ್ವರ ದೇವಾಲಯದ ಸ್ಥಳ ವಿವಾದ. ದಾರುಕಾವನವು ಉತ್ತರಾಖಂಡದ ಅಲಮೋರಾದಲ್ಲಿರುವ ಜಾಗೇಶ್ವರವೇ ಅಲ್ಲಿಯ ನಾಗೇಶ್ವರ ದೇವಾಲಯ ಎಂದು ಆ ಪ್ರಾಂತ್ಯದವರು, ಮಹಾರಾಷ್ಟ್ರದ ಅರುಂದದಲ್ಲಿರುವ ನಾಗನಾಥ ದೇವಾಲಯವೇ jyotirlinga ದೇವಾಲಯವೆಂದು ಆಯಾ ಪ್ರಾಂತ್ಯದವರು ಹೇಳುತ್ತಾರೆ. ದ್ವಾರಕಾವನವು ತಪ್ಪಾಗಿ ದಾರುಕಾವನವೆಂದು ಭಾವಿಸಲಾಯಿತೇ ಎಂಬ ಅನುಮಾನವೂ ಇದೆ. ದಾರುಕಾ ಮರಗಳು ಅಂದರೆ ದೇವದಾರು ಮರಗಳು ಹಿಮಾಲಯದ ಪಶ್ಚಿಮದಲ್ಲಿ ಮಾತ್ರ ಕಂಡುಬರುವುದೆಂದು, ಇವುಗಳಿಗೆ ದಾರಕಾವನವೆಂದು ಹೇಗೆ ಹೆಸರು ಬಂದಿತೆಂಬುದು ಬಗೆಹರಿಯದ ಸಮಸ್ಯೆಯಾಗಿದೆ.
ಗುಜರಾತ್ನ ಸೌರಾಷ್ಟ್ರದ ಕರಾವಳಿಯಲ್ಲಿರುವ ದ್ವಾರಕಾ ನಗರ ಮತ್ತು ಬೈತ್ ದ್ವೀಪದ ನಡುವಿನ ಮಾರ್ಗದಲ್ಲಿ ನಾಗೇಶ್ವರ jyotirlinga ದೇವಾಲಯವಿದೆ. ಇದು ಭೂಗತ ಗರ್ಭಗುಡಿಯಲ್ಲಿ ವಿಶ್ವದ ಹನ್ನೆರಡು ಸ್ವಯಂಭೂ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಕುಳಿತಿರುವ ಭಗವಾನ್ ಶಿವನ ಇಪ್ಪತ್ತೈದು ಮೀಟರ್ ಎತ್ತರದ ಪ್ರತಿಮೆಯು ಮನೋಹರವಾಗಿದೆ ಮತ್ತು ಕೊಳವನ್ನು ಹೊಂದಿರುವ ದೊಡ್ಡ ಉದ್ಯಾನವವು ಪ್ರಮುಖ ಆಕರ್ಷಣೆಗಳಾಗಿವೆ. ಈ ದೇವಾಲಯವು ಗೋಮತಿ ನದಿಯ ತೀರದಲ್ಲಿಯೂ ಇದ್ದು ಬೈತ್ ದ್ವೀಪದ ಸಮೀಪದಲ್ಲಿದೆ. ನಾಗೇಶ್ವರನನ್ನು ದಾರುಕಾವನ ಎಂದು ಕರೆಯಲಾಗುತ್ತಿತ್ತು. ಇದು ಭಾರತದ ಕಾಡಿನ ಪ್ರಾಚೀನ ಮಹಾಕಾವ್ಯದ ಹೆಸರಾಗಿದೆ. ಈ ಅತೀಂದ್ರಿಯ ದೇವಾಲಯಕ್ಕೆ ಸಂಬಂಧಿಸಿದ ಪ್ರಸಿದ್ಧ ದಂತಕಥೆಯ ಪ್ರಕಾರ, ಬಾಲಕಿಲ್ಯಾಸ್ ಕುಬ್ಜ ಋಷಿಗಳ ಗುಂಪು ದಾರುಕಾವನದಲ್ಲಿ ದೀರ್ಘಕಾಲ ಶಿವನನ್ನು ಪೂಜಿಸಿತು. ಅವರ ಭಕ್ತಿ ಮತ್ತು ತಾಳ್ಮೆಯನ್ನು ಪರೀಕ್ಷಿಸಲು ಶಿವನು ತನ್ನ ದೇಹದಲ್ಲಿ ಕೇವಲ ನಾಗಗಳನ್ನು ಧರಿಸಿ ನಗ್ನ ತಪಸ್ವಿಯಾಗಿ ಅವರ ಬಳಿಗೆ ಬಂದನು. ಋಷಿಗಳ ಪತ್ನಿಯರು ಸಂತನತ್ತ ಆಕರ್ಷಿತರಾಗಿ ತಮ್ಮ ಗಂಡಂದಿರನ್ನು ಬಿಟ್ಟು ಅವರ ಹಿಂದೆ ಹೋದರು. ಋಷಿಗಳು ಇದರಿಂದ ವಿಚಲಿತರಾಗಿ ಆಕ್ರೋಶಗೊಂಡರು. ಅವರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡು ತಪಸ್ವಿಯನ್ನು ಅವನ ಲಿಂಗವನ್ನು ಕಳೆದುಕೊಳ್ಳುವಂತೆ ಶಪಿಸಿದರು. ಶಿವಲಿಂಗವು ಭೂಮಿಯ ಮೇಲೆ ಬಿದ್ದಿತು ಮತ್ತು ಇಡೀ ಜಗತ್ತು ನಡುಗಿತು. ಭಗವಾನ್ ಬ್ರಹ್ಮ ಮತ್ತು ವಿಷ್ಣುವು ಭಗವಾನ್ ಶಿವನ ಬಳಿಗೆ ಬಂದರು. ಭೂಮಿಯನ್ನು ವಿನಾಶದಿಂದ ರಕ್ಷಿಸಲು ಮತ್ತು ಅವನ ಲಿಂಗವನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ವಿನಂತಿಸಿದರು. ಶಿವನು ಅವರನ್ನು ಸಮಾಧಾನಪಡಿಸಿ ತನ್ನ ಲಿಂಗವನ್ನು ಹಿಂತೆಗೆದುಕೊಂಡನು. ಶಿವನು ದಾರುಕಾವನದಲ್ಲಿ ತನ್ನ ದಿವ್ಯ ಸಾನ್ನಿಧ್ಯವನ್ನು ಶಾಶ್ವತವಾಗಿ jyotirlinga ಎಂದು ಭರವಸೆ ನೀಡಿದನು. ಇಲ್ಲಿಗೆ ನಾಗಧಾರನಾಗಿ ಬಂದ ಶಿವನು ನಾಗೇಶ್ವರನಾಗಿಯೂ ಪಾರ್ವತಿಯು ನಾಗೇಶ್ವರಿಯಾಗಿಯೂ ನೆಲೆಸಿದರು. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ ವಂದನೆಗಳು. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.